Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ತುಂಬ ಜನಕ್ಕೆ ಬಾಬಾರ ಭಕ್ತರು ಎಷ್ಟೋ ಜನ ಇದ್ದೀರಾ. ಆ ತಂದೆಯ ಎಷ್ಟೋ ಪರಿಹಾರಗಳು, ಪವಾಡಗಳು ಪ್ರತಿನಿತ್ಯ ನಾವು ಒಂದನ್ನಾದರೂ ಆ ತಂದೆ ಎಷ್ಟೋ ವಿಚಾರಗಳನ್ನ ಕಥೆಗಳ ಮುಖಾಂತರ ತಿಳಿಸಿದ್ದಾರೆ. ಅದನ್ನು ಸ್ವಲ್ಪ ಸ್ವಲ್ಪನಾದರೂ ನಾವು ತಿಳ್ಕೊಳ್ತಾ ಬರ್ತಾಯಿದ್ರೆ, ಆ ಮಂತ್ರಗಳನ್ನು ಜಪ ಮಾಡ್ತಾಯಿದ್ರೆ ಬಹಳ ಒಳ್ಳೆಯದಾಗುತ್ತೆ. ಈ ಒಂದು ಹುಣ್ಣಿಮೆಯ ದಿನ ನಾನು ಒಂದು ಮಂತ್ರನ ಶೇರ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಈ ಮಂತ್ರಕ್ಕೆ ಅಷ್ಟು ಶಕ್ತಿ ಇದೆ, ತಂದೆಯ ನಾಮ ಅಂತ ಕೂಡ ಹೇಳ್ಬಹುದು. ಏಕೆಂದರೆ ಏನು ಮಾಡ್ಕೊಂಡಿಲ್ಲ ಅಂದ್ರೂ ಸುಲಭವಾದ ವಿಧಾನದಲ್ಲೇ ಈ ಪರಿಹಾರ ಬಂದು ಹುಣ್ಣಿಮೆ ಆಗಿರೋದ್ರಿಂದ ಹುಣ್ಣಿಮೆ ದಿನ ನಾವು ಬಾಬಾಗೆ ತುಂಬ ವಿಶೇಷವಾಗಿ ದೇವಸ್ಥಾನಗಳಲ್ಲೂ ಹಾಗೂ ಮನೆಗಳಲ್ಲೂ ಕೂಡ ಸರಳ ವಿಧಾನದಲ್ಲೇ ತುಂಬ ವಿಶೇಷವಾಗಿ ಪೂಜೆಯನ್ನು ಮಾಡ್ತೀವಿ. ಆ ತಂದೆಗೆ ಪೂಜೆ ಮಾಡುವಾಗ ದೇವಸ್ಥಾನಗಳಲ್ಲಿ ನೀವು ನೋಡಿರಬಹುದು, ಮಹಾಮಂಗಳಾರತಿ ಮಾಡುವಾಗ ನಾಯಿ ಅಲ್ಲಿಗೆ ಪ್ರತ್ಯಕ್ಷ ಆಗೇ ಆಗುತ್ತೆ. ಅಂದರೆ ಬೀದಿ ನಾಯಿಗಳೇ ಇರಬಹುದು, ಅವು ಬಂದು ಅಲ್ಲಿ ಕುತ್ಕೊಂಡಿರ್ತವೆ. ಅದನ್ನು ನೀವು ಎಷ್ಟೋ ಜನ ಅಬ್ಸರ್ವ್ ಮಾಡಿರಬಹುದು. ಆ ಥರ ಬಾಬಾ ಭಕ್ತರು ಇದ್ದರೆ ಕಷ್ಟಗಳು ಜಾಸ್ತಿ ಆಗಿದೆ ನಮಗೆ, ನಾವು ತಡ್ಕೊಳ್ಳೋದಕ್ಕಾಗ್ತಾಯಿಲ್ಲ, ಏನೋ ಒಂದು ಸಮಸ್ಯೆ ಇದೆ ಅಥವಾ ಏನೋ ಒಂದು ಕೋರಿಕೆ ಇದೆ ಅಂತ ನಮ್ಮ ಮನಸ್ಸಲ್ಲಿ ನಾವು ಅಂದ್ಕೊಂಡಿರ್ತೀವಿ ನೋಡಿ ಸ್ನೇಹಿತರೆ. ಅದು ನೆರವೇರಬೇಕು ಅಂದರೆ ಈ ರೀತಿ ಹುಣ್ಣಿಮೆ ದಿನಗಳಲ್ಲೂ ಕೂಡ ನೀವು ಎಲ್ಲಾದರೂ ನಿಮ್ಮ ಅಕ್ಕಪಕ್ಕದಲ್ಲಿ ನಿಮ್ಮ ಸಾಕಿದ ನಾಯಿ ಯಾವುದೇ ಆಗಿರಬಹುದು, ನಿಮ್ಮ ಕೈಲಾದಷ್ಟು ಹಾಲು ಅಥವಾ ರೊಟ್ಟಿ, ಚಪಾತಿ, ಈ ಥರ ಬನ್ನು ಏನಾದರೂ ಬರುತ್ತಲ್ವ, ಅದನ್ನು ಕೊಡ್ತಾ ಬರಬಹುದು. ಅದರ ಜೊತೆ ಈ ದಿನ ತುಂಬ ಶಕ್ತಿದಾಯಕವಾಗಿ ಒಂದು ದೀಪಾರಾಧನೆ. ಆ ತಂದೆಗೆ ನಾವು ಏನೂ ಮಾಡಲಿಲ್ಲ ಅಂದ್ರೂ ನಮ್ಮ ಮನೆಗಳಲ್ಲಿ ಫೋಟೋ ವಿಗ್ರಹ ಅಂತೂ ಇಟ್ಕೊಂಡೇ ಇರ್ತೀವಿ. ಆ ಫೋಟೋಕ್ಕೆ ಯಥಾವತ್ತಾಗಿ ಪೂಜೆ ಮಾಡಿರ್ತೀವಿ. ನೀವು ಬಾಬಾಗೆ ಪೂಜೆ ಮಾಡುವಾಗ ಚಿಕ್ಕ ಲೋಟದಲ್ಲಾದ್ರೂ ಹಾಲು ಇಡಿ, ಹಾಲು ಹಾಗೂ ಬಿಸ್ಕೆಟ್ ಏನೂ ಇಡೋದಕ್ಕಾಗಲಿಲ್ಲ ನಾವು ಅಂದ್ರೂ ಕನಿಷ್ಠ ಪಕ್ಷ ಇವೆರಡಾದ್ರೂ ನೀವು ಇಡಬಹುದು. ಇದನ್ನು ಇಟ್ಟು ಈ ಮಂತ್ರ ಜಪ ಮಾಡಿ ನಮ್ಮ ಕೋರಿಕೆಗಳನ್ನ ತಂದೆ ನೆರವೇರಿಸ್ತಾನೆ. ಏಕೆಂದರೆ ಬೇಗ ಕಷ್ಟಗಳು, ಈ ಕಣ್ಣೀರು ಹಾಕ್ತಾಯಿದ್ದೀವಿ, ಒಬ್ಬಂಟಿ ಜೀವನ, ಯಾರೂ ನಮ್ಮ ಕಷ್ಟಕ್ಕೆ ನಮಗೆ ಸಹಾಯಕ್ಕೆ ಬರುತ್ತಿಲ್ಲ, ಜೀವನದಲ್ಲಿ ಎಲ್ಲ ಕಳ್ಕೊಂಡಿದ್ದೀವಿ ಅನ್ನುವಾಗ ಬಾಬಾರ ಒಂದು ಪಾದಕ್ಕೆ ನಾವು ಬಿದ್ದು ಈ ರೀತಿ ಕೇಳ್ಕೊಳ್ಳೋದ್ರಿಂದ ಅದು ಹುಣ್ಣಿಮೆ ಆಗಿರೋದ್ರಿಂದ ಇನ್ನೂ ಶಕ್ತಿದಾಯಕವಾಗಿರುತ್ತೆ. ಬೇರೆ ದಿನಗಳಲ್ಲಿ ಮಾಡಿಕೊಳ್ಳುವ ಪರಿಹಾರಗಳಿಗೂ ಈ ದಿನ ಮಾಡಿಕೊಳ್ಳುವ ಪರಿಹಾರಕ್ಕೂ ತುಂಬ ವ್ಯತ್ಯಾಸ ಇರೋದ್ರಿಂದ ನೀವು ತಪ್ಪದೆ ಚಿಕ್ಕದಾಗಿ ದೀಪಾರಾಧನೆ ಮಾಡಿ ಸ್ನೇಹಿತರೆ. ಐದು ದೀಪಗಳನ್ನ ಇಟ್ಟು ಅಥವಾ ಒಂದೇ ದೀಪ ಇಟ್ಟು ಐದು ಬತ್ತಿಗಳ ದೀಪಾರಾಧನೆ ಕೂಡ ನೀವು ಮಾಡಬಹುದು. ಈ ದಿನ ಬಾಬಾಗೆ ಐದು ಬತ್ತಿಯ ದೀಪಾರಾಧನೆ ಮಾಡೋದು ಸಂಕಲ್ಪ ಮಾಡಿಕೊಂಡು ಬಹಳ ವಿಶೇಷವಾಗಿರುತ್ತೆ. ಅದನ್ನು ನೀವು ಒಮ್ಮೆ ಟ್ರೈ ಮಾಡಿ. ಯಾಕಂದರೆ ದೀಪಾರಾಧನೆ ಮಾಡಿದಾಗ ಈ ಮಂತ್ರ ಜಪ ಹೇಳಿ ಬೇಗ ಕೋರಿಕೆಗಳು ನೆರವೇರಿಸ್ತಾರೆ. ನೀವು ಯಾವ ದಿನವಾದರೂ ಸರಿಯೇ ಬಾಬಾರಿಗೆ ಮನೆಯಲ್ಲಿ ಪೂಜೆ ಮಾಡುವಾಗ ಹಾಗೂ ಈ ವಿಶೇಷ ದಿನದಲ್ಲಿ ಪೂಜೆ ಮಾಡುವಾಗ, ದೀಪಾರಾಧನೆ ಮಾಡುವಾಗ ನಿಮ್ಮ ಮನೆಯ ಹತ್ತಿರ ಯಾವುದಾದರೂ ನಾಯಿ ಬಂದರೂ ಕೂಡ ತುಂಬ ಶಕ್ತಿದಾಯಕವಾಗಿರುತ್ತೆ. ನಿಮ್ಮ ಕಷ್ಟಗಳೆಲ್ಲ ಆಗ ಕಳೀತು ಅಂತ ಅಂದ್ಕೊಳ್ಳಿ. ಹಾಗೆ ಪ್ರತಿನಿತ್ಯ ನೀವು ಎಲ್ಲಾದರೂ ಮನೆಯಿಂದ ಹೊರಗೆ ಹೋಗುವಾಗ ಏನಾದರೂ ಒಂದು ಒಂದು ಬಿಸ್ಕೆಟ್ ಆದ್ರೂ ನಾಯಿಗಳಿಗೆ ಹಾಕಿ ಮುಂದೆ ಹೋಗಿ, ಅಂದುಕೊಂಡಿರುವ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರುತ್ತೆ. ಈ ದಿನ ಸ್ನೇಹಿತರೆ ನೀವು ದೀಪ ಹಚ್ಚಿ ಆ ದೀಪ ಐದು ಬತ್ತಿ ಅಥವಾ ಐದು ದೀಪಗಳ ದೀಪಾರಾಧನೆ ಮಾಡಿ ಸಂಕಲ್ಪ ಮಾಡಿಕೊಳ್ಳಿ ಬಾಬಾರ ಮುಂದೆ. ನಮ್ಮ ಕಷ್ಟಗಳು ಈ ರೀತಿ ಇದೆ, ನಮ್ಮ ಕೋರಿಕೆಗಳು ಈ ರೀತಿ ಇದೆ ತಂದೆ, ಇಷ್ಟು ದಿನ ನಾನು ಇಷ್ಟು ಹುಣ್ಣಿಮೆಗಳು ಮಾಡ್ತೀನಿ ಅಂತ ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ಈ ಮಂತ್ರಗಳನ್ನು ಈಗ ಹೇಳ್ತೀನಿ. ಆ ಮಂತ್ರನ ನೀವು ಹೇಳ್ಕೊಳ್ತಾ ಮಾಡ್ಕೊಳ್ಳಿ. ಓಂ ಸಾಯಿನಾಥಾಯ ನಮಃ, ಓಂ ಲಕ್ಷ್ಮೀನಾರಾಯಣಾಯ ನಮಃ, ಓಂ ಶ್ರೀ ರಾಮಕೃಷ್ಣ ಮಾರುತ್ಯಾದಿ ರೂಪಾಯ ನಮಃ, ಓಂ ಶೇಷಶಾಯಿನೇ ನಮಃ, ಓಂ ಗೋದಾವರಿ ತಟ ಶಿರಡಿ ವಾಸಿನೇ ನಮಃ. ಈ ಮಂತ್ರಗಳು ಅಷ್ಟು ಶಕ್ತಿದಾಯಕವಾಗಿರುತ್ತೆ ಸ್ನೇಹಿತರೆ. ಇದನ್ನು ನೀವು ಬರ್ಕೊಳ್ಬಹುದು ಕೂಡ, ಬರ್ಕೊಂಡು ನಾವು ಹೇಳ್ತೀವಿ ಅನ್ನೋದಾದರೂ ಹೇಳ್ಬಹುದು, ಅಥವಾ ಹಾಗೆ ನಾವು ಹೇಳ್ಕೊಳ್ತೀವಿ ಅನ್ನೋದಾದ್ರೂ ಇನ್ನೂ ಸಂತೋಷನೇ ಹೇಳ್ಕೊಳ್ಬಹುದು. ಯಾವಾಗಲೂ ಏನಾದರೂ ಹಠಾತ್ತಾಗಿ ನಮಗೆ ಕಷ್ಟಗಳು ಬಂದಾಗ ಕೂಡ ಈ ಮಂತ್ರಗಳನ್ನು ಜಪ ಮಾಡಿ. ಯಾರೂ ನಮ್ಮ ಜೊತೆ ಇಲ್ಲ, ನಮ್ಮ ಕಷ್ಟಕ್ಕೆ ದೇವರೇ ದಿಕ್ಕು ಅಂತ ನಾವು ಅಂದ್ಕೊಳ್ತೀವಲ್ವ, ಆ ಸಮಯದಲ್ಲಿ ಆ ದೇವರ ಶ್ರೀರಕ್ಷೆ ಅನ್ನೋದು ನಮ್ಮ ಮುಂದೆ ಯಾವಾಗಲೂ ನಮ್ಮ ಜೊತೆ ಇರುತ್ತೆ. ಅದಕ್ಕೋಸ್ಕರ ಈ ಮಂತ್ರ ಜಪ ಮಾಡಿ, ಈ ದಿನ ಈ ದೀಪಾರಾಧನೆ ಮಾಡಿ, ಎಲ್ಲ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.